ವಿಜೃಂಭಣೆಯಿಂದ ನಡೆದ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಬ್ರಹ್ಮರಥೋತ್ಸವ ಆಚರಣೆ ಜನಸಾಗರ ನಡುವೆ ತೇರೋತ್ಸವ ಚಿಂತಾಮಣಿ ತಾಲೂಕಿನ ಕಸಬಹೋಬಳಿ ಮಾಡಿಕೆರೆ ಗ್ರಾಮದ ಶ್ರೀಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವ ಹಾಗೂ ಜಾತ್ರೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಮಧ್ಯಾಹ್ನ ನಾಲ್ಕಕ್ಕೆ ಆರಂಭಗೊಂಡಿದ್ದ ಶ್ರೀಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರೋತ್ಸವದಲ್ಲಿ ನಡೆದ ಬ್ರಹ್ಮರಥೋತ್ಸವದ ಅಂಗವಾಗಿ ಹಲವಾರು ಸಂಪ್ರದಾಯಗಳ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು ಶ್ರೀಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಮೂಲೆ ಮೂಲೆಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು ಇದಕ್ಕೂ ಮೊದಲು ಶ್ರೀಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ರಥದಲ್ಲಿ ಪ್ರತಿಷ್ಠಾಪಿಸಿ ವಿವಿಧ ಪೂಜೆಗಳನ್ನು ಭಕ್ತರ ಸಮ್ಮುಖದಲ್ಲಿ ಸಲ್ಲಿಸಲಾಗಿತ್ತು ಸಂಪ್ರದಾಯದಂತೆ ಜಾತ್ರೋತ್ಸವದಲ್ಲಿ ಪಾಲ್ಗೊಂಡಿದ್ದ ಭಕ್ತರು ಗೋವಿಂದ ಗೋವಿಂದ ಎನ್ನುವ ಗೋಕ್ಷಗಳೊಂದಿಗೆ ರಥ ಹಗ್ಗ ಹಿಡಿದು ಎಳೆಯುವ ತವಕದಿಂದ ದೇವರನ್ನು ಪ್ರಾರ್ಥನೆ ಮಾಡಿದ್ರು ಶ್ರೀಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವದ ತದನಂತರ ಮಾನಕ ಪೂಜಾ ವಸಂತೋತ್ಸವ ಅನ್ನ ಇತ್ತು ಈ ಸಂದರ್ಭದಲ್ಲಿ ನರಸಿಂಹಪ್ಪ ವೆಂಕಟಸ್ವಾಮಿ ರೆಡ್ಡಿ ಅಪ್ಪಾಜಿ ರೆಡ್ಡಿ ಈರಪ್ಪ ರೆಡ್ಡಿ ಶ್ರೀನಿವಾಸ ರೆಡ್ಡಿ ಶಿವಾರೆಡ್ಡಿ ಅರುಣ್ ರಾಜೇಶ್ ಮಣಿಕಂಠ ರತ್ನಮ್ಮ ನರಸಿಂಹಪ್ಪ ಶೈಲಮ್ಮ ರಂಗನಾಥ್ ಆಂಜಪ್ಪ ಹರೀಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು ಆಮಾ ಕೂ ಕಾಲಿ ಆಮಾ ಕ

ಥರ ನಡೀತಾ ಇರೋದಕ್ಕೆ ನಮಗೆ ಮಾಡಿಕೆರೆ ಕಮಲಾಗಿ ನಿಮ್ಮ ಎಲ್ಲರಿಂದ ತುಂಬ ಹೆಮ್ಮೆನೂ ಇದೆ ನಮಗೆ ತುಂಬ ಚೆನ್ನಾಗಿ ನಿಜ ಮಳೆಯಿಂದ ಚೆನ್ನಾಗಿ ನಡೀತಾ ಇದೆ ಇಲ್ಲಿ ನೆರವೇರಿತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಕಡೆಯಿಂದ ಒಂದು ಒಳ್ಳೆಯ ಪುಟಗಳನ್ನು ಇವರು ನಮ್ಮ ಅವರು ಇವರು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಪ್ರತಿ ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಅನುದಾನ ನಡೀತಾ ಇದೆ ಸುಮಾರು ಒಂದು ನಾಲ್ಕು ಸಾವಿರದಿಂದ ಐದು ಸಾವಿರ ಜನರಿಗೆ ಅನುದಾನ ಮಾಡಿ ಮಾಡಿ ಎಲ್ಲ ಪ್ರಸಾದ ಹಂಚಿಸುತ್ತೇವೆ ಮತ್ತು ಈಗ ಯಾ ಯಾವುದೇ ಥರದ ಇಲ್ಲಿ ಸೌಕರ್ಯ ಎಲ್ಲ ಸೌಕರ್ಯಗಳು ನಡೆದು ದೇವ್ರ ಕಾರ್ಯ ನಡೆಸ್ತಾ ಇದ್ವಿ ಇವತ್ತು ದಿನ ಬೇರೆ ಬೇರೆ ವರ್ಷ ವರ್ಷ ಇದೇ ಥರನೇ ನಡೆಸ್ಕೊಂಡು ಬಂದಿದ್ದೆವು ಆ ಥರನೇ ಇಲ್ಲ ಕಲ್ಯಾಣ ಕಲ್ಯಾಣ ಕಲ್ಯಾಣೋತ್ಸವ ವರ್ಷ ವರ್ಷ ಕಲ್ಯಾಣೋತ್ಸವ ಮಾಡಿಸ್ತಾ ಇದ್ವಿ ಮತ್ತು ದೇವಸ್ಥಾನಗಳಿಗೆ ಇಲ್ಲಿ ಭಕ್ತಾದಿಗಳು ಸಾವಿರಾರು ಜನ ಹೋಗಿದೆ ನಮ್ಮ ಬಾಡಿಗೆರೆ ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ಬ್ರಹ್ಮೋತ್ಸವ ವರ್ಷ ವರ್ಷ ನಾವು ಇದೇ ಹುಣ್ಣಿಮೆ ಕದ್ರಿ ಹುಣ್ಣಿಮೆ ಅಂತೀವಿ ಹೋಳಿ ಹುಣ್ಣಿಮೆನ ಅಂತೀವಿ ಈ ಹುಣ್ಣಿಮೆಗೆ ಐದು ದಿನ ಅಲ್ಲಿ ನಾವು ಬ್ರಹ್ಮೋತ್ಸವನ ತೇರನ್ನ ಇಳಿತೀವಿ ಇದು ನಮಗೆ ನಮ್ಮೂರಲ್ಲಿ ಒಂದು ಹತ್ತೊಂಬತ್ತು ಇಪ್ಪತ್ತು ವರ್ಷಗಳ ಇತಿಹಾಸ ಹದಿನೆಂಟರಂದು I oh, wow. ಮಹಾನಾಯಕ ಅಂಬೇಡಕರ್ ಸೇನೆ ತಾಲೂಕು ಉಪದರ್ಶನ ಅಂತ ಈ ತಾಲೂಕಲ್ಲಿ ನಮ್ಮ ನರಸಿಂಹಸ್ವಾಮಿ ಟೆಂಪಲಲ್ಲಿ ಜಾತ್ರೆ ನಡೀತಾ ನಡೀತಿರೋಂಥ ಎಲ್ರಿಗೂ ಆರೋಗ್ಯ ಐಶ್ವರ್ಯ ಅಂತ ಸಹ ಎಲ್ಲ ಕೊಡಬೇಕಂತ ನಾವು ತಮ್ಮಲ್ಲಿ ಇದು ಮಾಡ್ತೀವಿ ಮನವಿ ಮಾಡ್ತೀವಿ